ಮಳೆಯ ಪ್ರಮಾಣ ನೋಡಿಕೊಂಡು ಶಾಲೆಗಳಿಗೆ ರಜೆ ನೀಡುತ್ತೇವೆ ಬೆಳಗಾವಿ dc_belagavi ಖಾನಾಪುರ ಹಾಗೂ ಕಿತ್ತೂರು ಭಾಗದಲ್ಲಿ ವ್ಯಾಪಕವಾಗಿ ಮಳೆಯಾಗುತ್ತಿದೆ. ಮಳೆಯ ಪ್ರಮಾಣ ನೋಡಿಕೊಂಡು ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗುವುದು ಎಂದು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಹೇಳಿದ್ದಾರೆ.
ಕಂಟ್ರೋಲ್ ಅಲ್ಲಿ ಇದೆ ಸಿಚುವೇಶನ್, ಯಾವುದೇ ತೊಂದರೆ ಇಲ್ಲ. ಶಾಲೆಗಳಿಗೆ ಏನಾದರೂ ರಜೆ ಕೊಡಬೇಕಂದ್ರೆ ಪ್ರತಿ ದಿವಸ ನೀರಿನ ಮಳೆಯ ಮಟ್ಟ ನೋಡಿಕೊಂಡು ನಾವು ಆ ನಿರ್ಧಾರ ಮಾಡ್ತೇವೆ.
ಸರ್, ಈಗ ಮಹಾರಾಷ್ಟ್ರ ಜೊತೆ ಸಂಪರ್ಕ ಯಾವ ರೀತಿ ಇದೆ? ಅಂದ್ರೆ ಅಲ್ಲಿ ನೀರು ಎಷ್ಟು ಬೀಳುತ್ತೆ ಅದು ಇಂಪಾರ್ಟೆಂಟ್.
ಎಸ್, ಸೊ ನಾವು ಮೇನ್ಲಿ ಕೊಯ್ನಾ ಡ್ಯಾಮ್ ಇಂದ ಎಷ್ಟು ನೀರು ಬರ್ತಾ ಇದೆ, ರಾಜಾಪುರ್ ಬ್ಯಾರೇಜ್ ತನಕ ನೀರು ಹೆಂಗ್ ಆ, ಎಷ್ಟು ಪ್ರಮಾಣದಲ್ಲಿ ಬರ್ತಾ ಇದೆ ಅದನ್ನು ಮಾನಿಟರ್ ಮಾಡ್ತಾ ಇದ್ದೀವಿ. ಇವತ್ತಿನ ಮೀಟಿಂಗ್ ಅಲ್ಲಿ ನಾವು ಎರಡು ನಿರ್ಧಾರ ಮಾಡಿದ್ದೀವಿ. ಒಂದು, ನಮ್ಮ ಕಡೆಯಿಂದ ಮೇಜರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಇಂದ ಒಬ್ಬ ಆಫೀಸರ್ನು ಖಾಯಮಾಗಿ ಅಲ್ಲಿ ಡೆಪ್ಯೂಟ್ ಮಾಡಲಿಕ್ಕೆ ಇವತ್ತು ಮಧ್ಯಾಹ್ನನೇ ಕಳಿಸ್ತಾ ಇದ್ದೀವಿ. ಅದೇ ರೀತಿ ಕೊಯ್ನಾ ಡ್ಯಾಮ್, ಮಹಾರಾಷ್ಟ್ರ.
ಎಲ್ಲಿದೆ ಅದು?
ಅಂಡ್ ಅದೇ ರೀತಿ ಮೇಜರ್ ಇರಿಗೇಷನ್ ಅಲ್ಲ, ರೆವೆನ್ಯೂ ಡಿಪಾರ್ಟ್ಮೆಂಟ್ ಇಂದನೂ ಒಬ್ಬರು ಹೋಗಿ ಅಲ್ಲಿ ಆಡಳಿತ ಹಿತದೃಷ್ಟಿಯಿಂದ ಒಬ್ಬರಲ್ಲಿ ಹೋಗಿ ಇವತ್ತಿಂದನೇ ಸ್ಟೇಷನ್ ಇರ್ತಾರೆ. ಅದಲ್ಲದೆ ನಮ್ಮ ಜತ್ರ ಬ್ಯಾರೇಜ್ ಅಲ್ಲಿ ಜತ್ರ ಜತ್ರಾಟ್ ಜತ್ರಾಟ್ ನಮ್ದೊಂದು ಬ್ಯಾರೇಜ್ ಇದೆ.
ಜತ್ರ.
ಆ ಬ್ಯಾರೇಜ್ ಪಕ್ಕದಲ್ಲೇ ಒಂದು ಹೈವೇ ಬರುತ್ತೆ. ಆ ಹೈವೇ ಸ್ವಲ್ಪ ಮುಳುಗೋ ಸಾಧ್ಯತೆಗಳು ಪ್ರತಿ ವರ್ಷ ಇರುತ್ತೆ. ಅಲ್ಲಿನೂ ಒಬ್ಬ ಅಧಿಕಾರಿಯನ್ನು ನಾವು ಇವತ್ತಿಂದ ಟ್ವೆಂಟಿ ಫೋರ್ ಬೈ ಸೆವೆನ್ ಆ ಹೈವೇ ಕಟ್ ಕಟ್ ಆಗಿದೆ ಅಂದ್ರೆ ನಮಗೆ ಮಾಹಿತಿ ಬರ್ಬೇಕಂತ ಹೇಳಿ ಆ ಪಾಯಿಂಟ್ ಅಲ್ಲಿನೂ ನಾವು ಒಬ್ಬ ಅಧಿಕಾರಿಯನ್ನು ನಾವು ಅಲ್ಲಿ ಡೆಪ್ಯೂಟ್ ಮಾಡ್ತೇವೆ.
ಈ ಕೊಯ್ನಾ.
ಸರ್, ಈಗ.